Audio Jungle.
ನೀನೊಲಿದರೆ ಕೊರಡು ಕೊನರುವರು, ನೀನೊಲಿದರೆ ಬರಡು ಹಯನಾಗುವರು, ನೀನೊಲಿದರೆ ಕುರುಡಂಗೆ ಕಣ್ಣು ಬಹುದು, ನಿನ್ನೊಲಿಮೆಯೆಂದರಿದನೆ ಶ್ರೀ ಗುರುವೇ ಕೃಪೆಯ. ಪರಮ ಪೂಜ್ಯ ಎನ್ನ ಆರಾಧ್ಯ ಗುರುಮುಕ್ತರಾಗಿರ್ತಕ್ಕಂಥ ಸುರೇಂದ್ರಪ್ಪಾಜಿಯವರನ್ನು ಹೃದಯ ಮಂದಿರದ ಧ್ಯಾನಿಸಿಕೊಂಡು ಹಾಗೂ ಈ ಕಾರ್ಯಕ್ರಮದ ಸನ್ನಿಧಾನ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಕಿಲಾರಿ ಗುರುಗಳ ಪಾದಕ್ಕೂ ಕೂಡ ವಂದಿಸಿ, ತಮಗೆಲ್ಲರಿಗೂ ಕೂಡ ವಂದಿಸಿ ಆನಂದ ಸ್ವರೂಪಗಳೇ. ಶಾಂತರು ಕೂಡ ಒಡನಾಟ ಮಾಡೋದ್ರಿಂದ ನಮಗೆ ಏನಾಗ್ತದೆ? ಯಾರು ಗುರುಗಳ ಸಂಘ ಮಾಡಿದಾರಲ್ಲ ಅವರೆಲ್ಲರೂ ಆ ಶಾಂತ ಸ್ವರೂಪವನ್ನು ಹೊಂದಿದಾರೆ. ಅದು ಗುರುಗಳ ಮ್ಯಾಲಿನ ಮ್ಯಾಲೆ ಹೇಳ್ತಿದ್ರು, ಶಾಂತ ಇದ್ದವ್ರ ಕಡೆ ಹೋದ್ರೆ ನಮ್ಮ ಮನಸ್ಸು ಶಾಂತ ಆಗ್ತದೋ, ಏನ ಶಾಂತಿ ಇಲ್ಲದವ್ರ ಕಡೆ ಹೋದ್ರೆ ನಮ್ಮ ಮನಸ್ಸು ಶಾಂತ ಆಗ್ತದೆ. ಉದಾಹರಣೆ ಕೊಡ್ತಿದ್ರು, ಒಂದು ಉದಾಹರಣೆ ಇರೋರು ಇಬ್ಬರು ಗೆಳೆಯರು. ಅದ್ರಾಗ ಒಬ್ಬವನ ತಂಗಿ ಸ್ವಲ್ಪ ಏನೋ ದಾರಿ ತಪ್ಪಿದ್ರಂತ. ಅವ ಹೋಗಿ ಆ ಗೆಳೆಯನ ಮುಂದೆ ಹೇಳಿದಂತೆ, ನಮ್ಮ ತಂಗಿ ಹಿಂಗೆ ಮಾಡ್ಯಾಳ, ಹೆಂಗೆ ಮಾಡೋದು? ಅವ ಸಿಟ್ಟಿನ ಮನುಷ್ಯ ಅವ ಗೆಳೆಯ. ಏ ತಗೋ ಕುಡ್ಗೋಲಕ್ಕಿ ಅಂತ ಹೋಗಿಬ್ರು ಬಡ ಬಡ ಕುಡ್ಗೋಲ್ ತೊಗೊಂಡು ಹೋದಾಗ ಕಟ್ಟಿನ ಯಾವುದ್ರ ಪರಿಣಾಮ ಅದು? ಸಿಟ್ಟಿದ್ದವ್ರ ಕಡೆ ಹೋದ್ರೆ ಪರಿಣಾಮ ಏನಾಯ್ತು? ಅದ ಶಾಂತ ಇದ್ದವ್ರ ಕಡೆ ಹೋದ್ರೆ ಅವ್ರು ಏನು ಮಾಡ್ತಾರಂದ್ರೆ, ಕುಂದ್ರಪ್ಪ ಸ್ವಲ್ಪ ವಿಚಾರ ಮಾಡು. ವಿಚಾರ ಮಾಡಿ ಏನು ಮಾಡ್ತಾರೆ ಅವ್ರ? ನೋಡಪ್ಪ, ಅವ್ರು ತಪ್ಪು ಮಾಡ್ಯಾರ, ಅವ್ರು ಅನುಭವಿಸ್ತಾರ, ನೀ ಯಾಕೆ ಅದನ್ನು ತಲೆ ಕೆಡಿಸ್ಕೋತಿ, ನೀ ಯಾಕೆ ಸಿಟ್ಟಾಕಿ? ಹಿಂಗೆ ಸಮಾಧಾನದಿಂದ ಹೇಳ್ತಿದ್ದರು ಅವರು. ಅದಕ್ಕೆ ಸಮಾಧಾನ ಇದ್ದವ್ರ ಹತ್ರ ಹೋದ್ರೆ ನಮಗೆ ಸಮಸ್ಯೆಗಳೆಲ್ಲ ಬಗೆಹರದ, ನಮಗೂ ಸಮಾಧಾನ ಶಾಂತಿ ಸಿಗ್ತದೆ. ನಮ್ಗೆ ವಿಚಾರ ಇಲ್ಲ, ವಿಚಾರ ಇಲ್ಲದವ್ರ ಕಡೆ ಹೋಗ್ತೇವೆ ನಾವು. ಇವತ್ತು ಶಾಂತಿ ಇದ್ದವ್ರು ಭಾಳ ಮಂದಿ ಅದಾರು ಊರೊಳಗೆ, ಏನ ಶಾಂತಿ ಇಲ್ಲದವ್ರು ಭಾಳ ಮಂದಿ ಅದಾರು.
ಅಂತ ನಾವು ಯಾರ ಸಂಘದಾಗ ಹೋಗಿರ್ತೇವೆ ರೀ? ನಿರಂತರ ಬರೀ ಅವ್ರ ಸಂಘದಾಗೆ ಇರ್ತೇವೆ, ಮತ್ತು ನಮ್ಮ ಮನಸ್ಸು ಅಶಾಂತ ಆಗೊಂಡು. ಅದಕ್ಕೆ ಗುರುಗಳು ಮ್ಯಾಲಿನ ಮ್ಯಾಲೆ ಹೇಳ್ತಿದ್ರು, ಏನ್ರಿ ಅಪ್ಪ ನಮಗೆಲ್ಲ ಅದ, ತಿನ್ನಾಕದ ಉಣ್ಣಾಕದ ಉಡಾಕದ, ನಮ್ಮ ಮನಸ್ಸಿಗೇನ ಸಮಾಧಾನ ಇಲ್ಲ ಅಂತಿರುವ, ಏನ ನಾನು ಮೂಗಿಗೆ ಸಮಾಧಾನ ಇಲ್ಲ ಅಂತಿರೋ?
ಮನಸ್ಸಿಗೆ ಸಮಾಧಾನ.
ಮನಸ್ಸಿಗೇನ ಸಮಾಧಾನ ಇಲ್ಲ. ಗುರುಗಳನ್ನು ನೋಡಿರ ನಾವು ಎಂಥ ಸಿಟ್ಟಲ್ಲೇ ಬಂದಾನಪ್ಪ ಅಂದ್ರೆ ಅವ್ನ ಸಿಟ್ಟ ಇಳಿದು ಹೋಗ್ಬಿಡ್ತಿತ್ತು ರೀ. ಯಾಕೆ ಅವ್ರು ಶಾಂತ ಸ್ವರೂಪರ, ಶಾಂತ ಸ್ವರೂಪರ ಕಡೆ ನಾವು ಹೋದಿವಪ್ಪ ಅಂದ್ರೆ ನಮಗಲ್ಲಿ ಶಾಂತಿನ ಲಭಿಸ್ಬಿಡ್ತೈತಿ. ಹೇಳ್ತಿದ್ರೆ ಗುರುಗಳು ಅವ್ರದ್ದೊಂದು ಉದಾಹರಣೆ ಬಾಲ್ಯಾವಸ್ಥೆಯೊಳಗಿಂದ ಹೇಳ್ತಿದ್ರು ಅವ್ರು. ಅವ್ರು ಸಣ್ಣವರಿದ್ದಾಗ ಅವ್ರ ತಾಯಿ ಲಕ್ಷ್ಮೀದೇವಿ ಗುಡಿಯನ್ನು ಕರ್ಕೊಂಡು ಹೋಗಿದಾರಂತ. ಸಾಯಂಕಾಲ ಹೊತ್ತು ಮುಳುಗಾಕ ಬಂದಿತ್ತಂತ. ಅಲ್ಲೇ ಲಕ್ಷ್ಮೀ ದೇವಿ ಗುಡಿ ಮುಂದೆ ಮೂರ್ತಿ ಮುಂದೆ ಕುಂತ್ಕೊಂಡು ಅಳಾಕತ್ತರಂತ ಗುರುಗಳ ತಾಯಿಯವರು. ಗುರುಗಳು ಅಂದ್ರಂತ, ಯಾಕೆ ಅಳಾಕತ್ತಿ, ನಿನಗೆ ಏನು ಬೇಕಾಗೈತಿ, ನೀ ಅಳುದನ್ನ ಅದಕ್ಕೆ ಕೇಳುದಲ್ಲ, ಅದಕ್ಕೆ ಕಿವಿ ಹಚ್ಚಾರ, ನಿನ್ನ ನೋಡುದಿಲ್ಲ, ಅದಕ್ಕೆ ಕಣ್ಣು ಹಚ್ಚಾರ, ಅದಕ್ಕೆ ನನ್ನ ಕೇಳಿಲ್ಲ ನಿನಗೇನು ಬೇಕ, ನಾನೇನು ತಂದು. ಅವಾಗ ಸಣ್ಣವರಿದ್ದಾಗನ ಗುರುಗಳಿಗೆ ಜೀವನನ ಸಂತೋಷಗೊಳಿಸುವಂಥ ಸ್ವಭಾವ ಬೆಳೆದು ಬಂದಿತ್ತು ಅವರಿಗೆ. ಹ್ಞೂ ಶಾಂತರೊಡನಾಡು ಅಂದ್ರೆ ಅವರು ಕೂಡ ಸಂಘದಲ್ಲಿರು. ಸಾಧು ಸಂಘದಲ್ಲಿ ದೊರೆಯುವ ಆನಂದ ವೈಕುಂಠದಲ್ಲೂ ಇಲ್ಲ ಕಬೀರ ಅಂತ ಹೇಳ್ತಾರೆ ಕಬೀರದಾಸ. ಸಾಧು ಸಂಘದಲ್ಲಿ ದೊರೆಯುವಂಥ ಆನಂದ ವೈಕುಂಠದೊಳಗೂ ಸಿಗುವುದಿಲ್ಲ ಹೇಳ್ತಿದ್ರೆ ಅವ್ರ ಗುರುಗಳ. ಆತ್ಮದಾರ ಕೂಡ ಒಡನಾಟ ಮಾಡೋದಂದ್ರೆ ನಮಗೆ ಸ್ವರ್ಗದಾಗೆ ಇದ್ದಂಗೆ ಅಕ್ಕಿತ್ರಿ ಅಂತಿದ್ರು ಅವ್ರು. ನಮಗೂ ಹಂಗಾಗಿ ಹೋತ್ರಿ. ಗುರುಗಳ ನಮ್ಮ ಊರಿಗೆ ಬರ್ತಾರಪ್ಪ ಅಂದ್ರೆ ಮುಗಿದು ಹೋತ್ರಿ. ಮನಸ್ಸುಗಳ ಆನಂದದಿಂದ ತುಂಬಿ ತುಳುಕ್ತಿದ್ವು ರೀ. ಅವರ ನುಡಿಗಳನ್ನು ಹಂಗಿದ್ದು. ಅದಕ್ಕೆ ಯಾಕೆ ಮಹಾತ್ಮರ ಸಂಘದೊಳಗಿರಬೇಕು? ಸಂತ ತುಕಾರಾಮರು ಒಂದು ಮಾತನ್ನು ಹೇಳ್ತಾರೆ ನೋಡ್ರವ್ರು. ಏನು ಬೇಡ್ಕೊಂಡ್ರಂದ್ರೆ, ನ ಲಗೆ ಮುಕ್ತಿ ಧನ ಸಂಪದ ಸಂತ ಸಂಗದಿ ಸದಾ.
ಪರಮಾತ್ಮನ ಕೇಳ್ಕೊತಾರ ಅವ್ರು, ನೋಡಪ್ಪ ನಿನ್ನ ಮುಕ್ತಿ ಬೇಡ, ನಿನ್ನ ಸಂಪತ್ತು ಬೇಡ, ನಿನ್ನ ದೌಲತ್ತು ಬೇಡ, ಸಂತರ ಸಂಘವನ್ನು ಕೊಡು. ಮತ್ತು ಈಗಿನ ಮಾಲಿ ಹಾಕೊಂಡ ಸಂತರಲ್ಲ, ಈ ಸಂತರಲ್ಲ, ನಿಜವಾದ ಸ್ವರೂಪ ಜ್ಞಾನ ಹೊಂದಿದಂಥ ಮಹಾತ್ಮರ ಸಂಘವನ್ನು ಕೊಡು. ಬೇಕಾದಷ್ಟು ಜನ್ಮ ಬರಲಿ, ಜನ್ಮ ಮಹತ್ವದಲ್ಲ, ಮಹಾತ್ಮರ ಸಂಘವನ್ನು ಕೊಡು. ಅದಕ್ಕೆ ಅವ್ರು ಹೇಳ್ತಿದ್ದಾರೆ, ಆತ್ಮಾಚಾರ ಕೇಳ್ಯಾರಂತ ಗುರುಗಳೊಂದು ಸಲ ಪ್ರಶ್ನೆ, ಇದು ಏನು ಮಾಡ್ರೆ ನಮಗೆ ಜ್ಞಾನ ಆಕತ್ರಿಯಪ್ಪ ಅಂತ ಕೇಳ್ಯಾರಂತ. ಅವಾಗ ಆತ್ಮಾಚಾರ ಹೇಳ್ಯಾರಂತ, ಸಾಯಿ ಮಠ ನಮ್ಮ ಸಂಘ ಬಿಡುವಂಗಿಲ್ರಿ ಸಾಹೇಬ್ರ, ನಿಮ್ಮ ಸಂಘ ಬಿಡಿದ್ರೆ ನಿಕ್ಕಿ ಆಕತ್ತೇನ್ರಿ ನಮಗಂತ, ನಿಕ್ಕಿ ಆಗ್ತೈತೆ ಅಂತ. ಜ್ಞಾನ ಅಂದ್ರೆ ಏನ ಸಂಸ್ಕಾರ ಆಗ್ತದೆ. ಹಂಗೆ ಗುರುಗಳು ಕೂಡ ನಮಗೆ ಏನು ಮಾಡಿದಾರಂದ್ರೆ ಪಾಠ ಹಾಕಿಕೊಟ್ರು. ಎಲ್ಲ ಆಶ್ರಮದೊಳಗೂ ಪಾಠ ಹಾಕಿಕೊಟ್ಟಾರ್ರಿ. ಒಂದೆಳೆ ಎರಡೆಳೆ ಪ್ರವಚನ ನಡಿಬೇಕಿಲ್ಲ. ಹಿಂಗಾಗಿ ಗುರುಗಳು ಎಲ್ಲೆಲ್ಲೇ ಪಾದ ಇಟ್ಟಾರ, ಎಲ್ಲೆಲ್ಲಿ ಅವರು ಸಂಕಲ್ಪ ಮಾಡ್ಯಾರ, ಅಲ್ಲೆಲ್ಲ ಶಾಸ್ತ್ರ ನಡೀತದೆ. ಈಗ ನೋಡ್ರಿ, ನೀವು ಶರೀರಕ್ಕೆ ರೋಗ ಬಂದ್ರೆ ಎಲ್ಲಿ ಹೋಕ್ಕಿರಿ? ದವಾಖಾನೆ ಹೋಕ್ಕಿರಿ. ಇಲ್ಲಿ ಊರಾಗ ದವಾಖಾನೆ ಇರಬೇಕಲ್ಲ. ಶರೀರಕ್ಕೆ ರೋಗ ಬಂದ್ರೆ ದವಾಖಾನೆ, ಮತ್ತು ಮನಸ್ಸಿಗೆ ರೋಗ ಬಂದ್ರೆ ಎಲ್ಲಿ ಹೋಗೋದ್ರಿ? ಇದಕ್ಕೊಂದು ದವಾಖಾನೆ ಬೇಕಲ್ರಿ. ಮತ್ತೆ ಅದು ಗುರುಗಳು ಇಲ್ಲಿ ಶಿವಪೇಟೆ ಒಳಗೆ ದವಾಖಾನೆ ಹಾಕ್ಸ್ಯಾರ, ಕಟ್ಟಿಸಿದ್ರೆ. ಅವ್ರು ಕಟ್ಟಿಸ್ಬೇಕಂದ್ರೆ ಎಷ್ಟು ಶ್ರಮ ಪಟ್ಟವರು ನಿಮ್ಗೆ ಗೊತ್ತ. ಕಲ್ಲಾಪುರದಾಗ ಆಶ್ರಮ ಕಟ್ಬೇಕಂದ್ರೆ ಎಷ್ಟು ಕಷ್ಟಪಟ್ಟರು ಅಲ್ಲಿ ನಮಗೆ ಗೊತ್ತ. ಈ ದವಾಖಾನೆ ಮುಖ್ಯ ಬೇಕಾಗೈತ್ರಿ. ಮನಸ್ಸಿನ ರೋಗ, ಭವರೋಗ, ಭವರೋಗ ವೈದ್ಯನೇ ಜಾನರ ದೇವ. ಮಹಾತ್ಮ ಹೆಂಗಿರತ್ತಪ್ಪ, ಭವರೋಗವನ್ನು ಕಳೆಯುವಂಥ ವೈದ್ಯರವರು. ಅದಕ್ಕೆ ಇಂಥ ರೋಗವನ್ನು ನಾವು ಮೊದಲ ಕಳ್ಕೋಬೇಕಾಗೈತಿ. ಅದಕ್ಕೆ ಮಹಾತ್ಮರೆಲ್ಲ ನಮ್ಗೆ ಬಂದಾಗ ಒಮ್ಮೊಮ್ಮೆ ಕೇಳ್ತಿದ್ರು, ವಿಷಯದ ಆಶೆ ಹೋಗೈತೇನಪ್ಪ, ವಿಷಯದ ಆಶೆ ಹೋಗೈತೇನಪ್ಪ ಬಂದಾಗ ಅವ್ನು ಕೇಳ್ಯಾರ. ಈ ಮಾಯಿನ ಸುಗ್ಗಿ ನೋಡ್ರಿ, ಎಲ್ಲರಿಗೂ ಗೊತ್ತೈತಲ್ರಿ. ಹಾಂ, ಮಾಯಿನ ನೆನಪ ಅಂತಂದ್ರೆ ಮನಸ್ಸು ಓಡಾಡಕ್ಕೆ ಶುರು ಆಗ್ಬಿಡ್ತದೆ. ಹಾಂ, ಮತ್ತು ಮಾವಿನ ತಿನ್ಬೇಕನ್ನುವಂಥ ಆಸೆ ಹೋಗೈತೇನೋ ಉಳ್ದೋಯ್ತು? ಉಳ್ದೈತಿ. ಎಷ್ಟು ವರ್ಷ ಆತ್ರಿ ತಿನ್ನಾಕತ್ತೆ? ಹುಟ್ಟಿದಾಗಿಂದ ತಿನ್ನಾಕತ್ತೀವಿ. ಎಷ್ಟು ಒಂದು ಎರಡು ಟನ್ ಆಗಿರ್ಬೇಕೇನ್ರಿ ಅಂದಾಜು ರೀ? ಹ್ಞೂ, ಒಂದು ಎರಡು ಟನ್ ಆಗಿರ್ಬೇಕು. ಮತ್ತು ಅಲ್ಲಿಂದ ಇಲ್ಲಿ ಮಟ್ಟ ಇಷ್ಟು ತಿಂದೀವಿ ಅಂದ್ಮೇಲೆ ಮಾವಿನ ತಿನ್ಬೇಕನ್ನುವಂಥ ಆಸೆ ಹೋಗೈತೇನು ಉಳ್ದೋಯ್ತು? ಮಾವಿನ ನೆನಪಾತಂದ್ರೆ ಮನಸ್ಸು ಅಶಾಂತ ಆಗಿ ಶುರು ಆಗ್ಬಿಡ್ತೈತೆ ರೀ. ಹ್ಞೂ, ಅಶಾಂತ ಅಂತಂದ್ರೆ ಮನಸ್ಸು ಹೊಯ್ದಾಡಕ್ಕೆ ಶುರು ಆಗ್ಬಿಡ್ತೈತೆ. ಮತ್ತು ಸಾಯಿ ಮಠ ಮಾವಿನ ಹಣ್ಣು ತಿಂದ್ರೆ ಆಸೆ ಹೋಗತ್ತೇನ್ರಿ? ಹೋಗೋದಿಲ್ಲ. ಮತ್ತು ಸತ್ ಪಿಶಾಚಾಗೆ ಮಾವಿನ ಹಣ್ಣು ತಿಂದ್ರೆ ಎಷ್ಟೋ ಪಿಶಾಚಿಗಳು ಬಂದು ಬಂದು ಕೇಳ್ತಿದ್ವು ರೀ, ಏನು ಬೇಕಪ್ಪ ನಿನಗೆ? ನನ್ನ ಮಾವಿನ ಹಣ್ಣು. ನಿನಗೇನು ಬೇಕಪ್ಪ? ನನಗೆ ಶಿರಾ ಸಜ್ಜಕಾಗಿ. ನಿನಗೇನು ಬೇಕಪ್ಪ? ಬದ್ನಿಕಾಯಿ ಪಲ್ಯ. ಎಲ್ಲ ಪಿಶಾಚಿಗಳನ್ನು ಕೇಳ್ತಿದ್ರಿ, ಸೂಕ್ಷ್ಮ ಶರೀರಗಳನ್ನು. ಸತ್ತು ಪಿಶಾಚ ಬಂದರೂ ಕೂಡ ನಮ್ಮ ಆಶೆ ಹೋಗಲಿಲ್ಲ. ಮತ್ತು ಪುನಃ ಹುಟ್ಟಿ ಬಂದು, ಹುಟ್ಟಿ ಬಂದ ಮೇಲೆ ಮಾವಿನ ತಿನ್ಬೇಕನ್ನೋ ಆಸೆ ಹೋಗ್ತೇನ್ರಿ? ಹೇಳ್ತಾರಲ್ಲ, ಹಣ್ಣು ತಿನ್ಬೇಕನ್ನುವಂಥ ಆಸೆ ಇತ್ತಂದ್ರೆ ಗಿಳಿಯಾಗಿ ಹುಟ್ಟಬೇಕು. ಹಾಲು ಕುಡಿಬೇಕನ್ನುವಂಥ ಆಸೆ ಇತ್ತಂದ್ರೆ ಬೆಕ್ಕಾಗಿ ಹುಟ್ಟಬೇಕು. ಭಾಳ ರುಚಿ ರುಚಿ ಪದಾರ್ಥಗಳನ್ನು ತಿನ್ನಬೇಕಾಗಿತ್ತು ಆಸೆ ಇತ್ತಂದ್ರೆ ಯಾವ್ದು ರೀ? ನಾಯಿ ರೀ. ನಾಯಿ ನೋಡ್ರಿ ನೀವು, ಅಕ್ಕ ನಾವೊಂದೆರಡು ರೊಟ್ಟಿ ಹಾಕಿನಿ ಅದು ಹೊಡಿತೆ, ಇಲ್ಲೊಂದೆರಡು ರೊಟ್ಟಿ ಹಾಕಿನ ಅಲ್ಲಿ ಹೊಡಿತೆ, ಯಾರು ಹಾಕ್ಯಾರಂಗ ಲೊಚಕ್ಕ ಲೊಚಕ್ಕ ಲೊಚಕ್ಕಂಗ ಹೊಡಿದ ಹೊಡಿತೆ. ನಾಯಿ ಜನ್ಮ ಬರ್ತದ. ಮತ್ತು ಹೊಲದ ಮೇಲೆ ಭಾಳ ಆಸೆ ಇತ್ತಂದ್ರೆ ನರಿ ತೋಳಾಗಿ ಹುಟ್ಟಬೇಕಾಗ್ತದೆ. ಅದಕ್ಕೆ ಅವ್ರು ಹೇಳ್ಯಾರು ಮಹಾತ್ಮರು, ಈ ಹುಟ್ಟು ಸಾವುಗಳಿಗೆ ಏನು ಕಾರಣಪ್ಪ ಅಂದ್ರೆ ನಿನ್ನ ಆಶಾ ಕಾರಣ. ಆಶಾನ ದುಃಖಕ್ಕೆ ಮೂಲ ಕಾರಣ. ಅದಕ್ಕೆ ಕಾರಣ ಹೇಳ್ಕೊಡ್ತಿದ್ದಾರೆ ಅವ್ರು ನಮ್ಮ ಗುರುಗಳ. ಬುದ್ಧ ಹೇಳಿದವ, ಇಡೀ ಜೀವರಾಶಿಗಳ ದುಃಖಕ್ಕೆ ಏನು ಕಾರಣಪ್ಪ ಅಂದ್ರೆ ಆಸೆ ದುಃಖಕ್ಕೆ ಕಾರಣ. ಒಂದು ಸೆಂಟೆನ್ಸ್ ಹೇಳಿಬಿಟ್ರಿ ನಾವು. ಶಾಲ್ಯಾಗ ಗುರುಗಳು ಹೇಳಿಕೊಟ್ರು, ನಾವು ಕಲ್ಕೊಂಡಿವಿ. ಗುರುಗಳದು ದುಃಖಲಿಲ್ಲ, ಕಲ್ಕೊಂಡ್ರೆ ನಮ್ಮದು ದುಃಖ. ಅದಕ್ಕೆ ಗುರುಗಳು ಏನು ಮಾಡ್ಯಾರಂದ್ರೆ ನಮ್ಮ ಗುರುಗಳು ಆಶಾಕ್ಕೆ ಏನು ಕಾರಣಪ್ಪ ಅಂತ ಕೇಳ್ತಿದ್ರು ಅವ್ರು. ಆಶಾಕ್ಕೆ ಏನು ಕಾರಣಪ್ಪ ಅಂದ್ರೆ ವಿಷಯಗಳ ಸುಖ ಕೊಡ್ತಾವಂತ ತಿಳುವಳಿಕೆನ ಕಾರಣ. ಮಾಯಿನನ್ನು ಸುಖ ಕೊಡ್ತೈತೆ ಅಂತ ತಿಳ್ಕೊಂಡವ್ರು ಯಾರ್ರೀ? ಏನು ಮಾಯಿನನ್ನು ಹೇಳಿತು, ಏನು ನಾವು ತಿಳ್ಕೊಂಡೆವು? ನಾವೇ ತಿಳ್ಕೊಂಡೆವು. ಮತ್ತು ಮಾಯನನ್ನು ಸುಖ ಕೊಡ್ತೈತೆ ಅನ್ನೋ ತಿಳುವಳಿಕೆಗೆ ಏನು ಕಾರಣ?
ಈ ಶರೀರ ನಾನು, ದೇಹ ನಾನು ಅನ್ನುವಂಥ ಯಾವಾಗ ನಮಗೆ ಭಾವ ಬಂತು ಅವಾಗ ಮಾಯನನ್ನು ತಿನ್ಬೇಕನ್ನುವಂಥ ಆಶಾ ಶುರುವಾಯ್ತು. ಮತ್ತು ಶರೀರ ನಾನು ಅನ್ನೋದಕ್ಕೆ ಏನು ಕಾರಣ? ಹೋಗ್ಬೇಕಲ್ರಿ ಹಂಗೆ ಕಾರಣ ಶೋಧನ ಮಾಡ್ಕೊಂತ ಹೋದಾಗ ನಮ್ಮ ನಿಜದ ಸ್ವರೂಪ ತಿಳಿದೈತ್ರಿ, ನಾವ ಸುಖ ಸ್ವರೂಪ ಅನ್ನೋದು ತಿಳಿದೈತಿ. ಶರೀರ ನಾನು ಅನ್ನೋದಕ್ಕೆ ಏನು ಕಾರಣ ಅಂದ್ರೆ ನಿಜವಾದ ನಾನು ಯಾರು ಅನ್ನೋಂಥ ತಿಳುವಳಿಕೆಲ್ಲ. ಏನು ಶರೀರ ನಾನು, ಈ ಶರೀರವನ್ನು ತಿಳಿಯಾವ ನಾನು ಅನ್ನುವಂಥ ತಿಳುವಳಿಕೆ ಇಲ್ಲದಕ್ಕೆ ಈ ಶರೀರ ನಾನು ಅಂತ ಭಾವ ಮಾಡ್ಕೊಂಡು ಕೂತೀನಿ. ಅದಕ್ಕೆ ಶರೀರ ನಾನು ಅಂತ ತಿಳುವಳಿಕೆ ತೆಗಿಬೇಕಾಗಿತ್ತಂದ್ರೆ ನಿಜವಾದ ನಾನು ಯಾರು ಅನ್ನೋದನ್ನು ವಿಚಾರ ಮಾಡು. ವಿಚಾರ ಮಾಡ್ಕೊಂತ ಹೋದಂಗೆ ಹೋದಂಗೆ ನಮ್ಮ ನಿಜ ಸ್ಥಿತಿ ತಿಳಿತದ. ನಿನ್ನ ನಿಜವಿದನ್ನು ತಿಳಿಯುವ ಬೇರೆನ್ನದಲ್ಲಿ ಮನುಜ. ನಿನ್ನ ನಿಜ ಸ್ವರೂಪವನ್ನು ತಿಳ್ಕೊಂಡೆ ಅಂದ್ರೆ ಎಲ್ಲ ದುಃಖ ನಿವಾರಣೆ ಆಗ್ತದ. ಅದಕ್ಕೆ ಹಿಂಗೆಲ್ಲ ಮ್ಯಾಲಿಂದ ಮ್ಯಾಲ ಗುರುಗಳ ಬಂದು ಬಂದು ತಿಳಿಸಿಕೊಡ್ತಿದ್ದಾರೆ. ಅದಕ್ಕೆ ನಿರಂತರ ನಾವು ಮಹಾತ್ಮರ ಸಂಘದಾಗಿರಬೇಕು. ಹೇಳ್ತಾರೆ, ಎತ್ತಾಗಿ ತೊತ್ತಾಗಿ ಎತ್ತಲದ ಗಿಡವಾಗಿ ಮೇಲೆ ಅವನ ಪಾದದ ಕೆರವಾಗಿ ಗುರುವಿನ ಹತ್ತಲಿರುವಂದ ಸರ್ವಜ್ಞ. ಎದ್ರು ಬಿದ್ರು ಆ ಗುರುಗಳ ಸಂಘದಾಗ ನೋಡ್ರಿ ಎಲ್ಲರೂ ಹೇಳಿರಿ, ಇಷ್ಟೆಲ್ಲ ಹೇಳ್ಬೇಕತ್ತೀರ, ಇಷ್ಟೆಲ್ಲ ಕೇಳ್ಬೇಕತ್ತೀರ, ಇದಕ್ಕೆ ಕಾರಣೀಭೂತ ಯಾರ್ರಿ? ಈ ಸ್ಥಾನದೊಳಗೆ ಕುಂತ ನಾವು ಹೇಳಬೇಕತ್ತೀರ, ಇದಕ್ಕೆ ಕಾರಣೀಭೂತ ಯಾರ? ಗುರುಗಳ ಕಾರಣ. ಎಲ್ಲ ನಮ್ಮನ್ನು ತಿದ್ದುಕೊಂತ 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 ಬೋಧ ಮಾಡ್ಕೊಂತ ನಮ್ಮನ್ನು ಒಂದು ಸ್ಥಾನಕ್ಕೆ ತಂದಿಟ್ರು. ಅದಕ್ಕೆ ಏನೈತಲ್ಲ, ನಿರಂತರ ನಮ್ಮ ಮಹಾತ್ಮರ ಸಂಘದೊಳಗಿರ್ಬೇಕು. ಹೇಳ್ತಿದ್ರು ಅವ್ರು ಮ್ಯಾಲೆ ಮ್ಯಾಲೆ ಗುರುಗಳು ಮತ್ತೊಂದು ಮಾತು ಹೇಳ್ತಿದ್ರೆ, ನೋಡಪ್ಪ ನಿದ್ರೆ ಬರೋ ಮಟಾನು ಇದೇ ವಿಚಾರ, ನಿನ್ನ ಶರೀರ ನೀನು, ಶರೀರವನ್ನು ತಿಳಿಯಾವ ನೀನು, ವಿಷಯದೊಳಗೆ ಸುಖ ಐತೇನು ಇಲ್ಲೋ, ನಿದ್ರೆ ಬರೋ ಮಟ್ಟ ಇದೇ ವಿಚಾರ ಮಾಡೋದ್ರಿ. ನಿದ್ರೆ ಬಂತು ಮತ್ತೆ ಎಚ್ಚರ ಆತು, ಪ್ರಾಣ ಹೋಗುವವರೆಗೆ, ಪ್ರಾಣ ಹೋಗೋ ಮಟನೂ ಇದೇ ವಿಚಾರ ರೀ. ಪ್ರಾಣ ಹೋತು ಮತ್ತೊಂದು ಜನ್ಮ ಬಂತು, ಆತ್ಮಜ್ಞಾನ ಆಗುವವರೆಗೆ ಆತ್ಮಚಿಂತನೆಯಲ್ಲಿರುವುದೇ ಮಾನವನ ಕರ್ತವ್ಯ ಕರ್ಮವು. ಇದನ್ನು ಬಿಟ್ಟು ಇನ್ನಾವ ಕರ್ತವ್ಯ ಕರ್ಮವೂ ಇಲ್ಲ.
ಅದಕ್ಕೆ ಹೇಳಿದಾರೆ, ಮನುಜ ಕೊಡೋಣ ಜನನದ ಲಾಭ ಯಾವುದು? ಆನಾರೆಂದು ತಿಳಿಯುವುದು. ನಾವು ಹುಟ್ಟಿ ಬಂದದ್ರ ಜನನದ ಲಾಭ ಏನಪ್ಪ ಅಂದ್ರೆ ನಿಜವಾದ ನಾವು ಯಾರಂತ ತಿಳ್ಕೊಳ್ಳೋದನ್ನ ಲಾಭ. ಅದಕ್ಕೆ ಇದರ ಬಗ್ಗೆ ಬಹಳ ಸವಿಸ್ತಾರವಾಗಿ ಮತ್ತು ಅನೇಕ ಮಹಾತ್ಮರ ಹೇಳಿಕೊಡೋರದಾರ. ಯಾಕಂದ್ರೆ ಟೈಮದ ಅಭಾವ, ಭಾಳಷ್ಟು ಟೈಮದ ಭಾಳಷ್ಟು ಚರ್ಚೆ ಮಾಡ್ಬೋದು. ಅದಕ್ಕೆ ನಮಗೆ ಕೊಟ್ಟಂಥ ವೇಳೆ ಒಳಗೆ ನಮಗೆ ಒಂದು ಏನು ಗುರುಗಳು ಹೇಳಿದಂಥ ಮಾತುಗಳು, ನಮ್ಮ ಅಲ್ಲ, ಗುರುಗಳು ಹೇಳಿದ ಮಾತುಗಳ ಅವನಲ್ಲಿ ಗುರುಗಳ ಚರಣ ಕಲ್ಪಿಸಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಕ್ಕಾಗಿ ಈ ಶಿವಪೇಟೆ ಗ್ರಾಮದ ಸದ್ಭಕ್ತ ಮಂಡಳಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ, ತಮಗೆಲ್ಲರಿಗೂ ಕೂಡ ವಂದಿಸಿ, ನನ್ನ ಎರಡು ವಿಚಾರಗಳನ್ನು ಅರ್ಪಿಸಿ ನನ್ನ ಪ್ರವಚನಕ್ಕೆ ವಿರಾಮವನ್ನು ಸಲ್ಲಿಸ್ತೇನೆ. ಹರಿ ಓಂ.